ನೀವು ಹೇಳಿದ್ರಿ ಸರ್, ಈಗ ಇದು ಕೃಷ್ಣ ಬೈರೇಗೌಡರ ಪರ ವಿಚಾರದಲ್ಲಿ ವಿಧಾನಸಭೆಯಲ್ಲಿ ಅವರು ಹೇಳಿದ್ರು ನಮ್ಮ ಸಂಬಂಧಿಕರು ಅಂತ ಹೇಳಿ ಅಂತ. ಈ ಕೃಷ್ಣ ಬೈರೇಗೌಡರೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ಮಾಡಿದವರ ಹಿಂದಿನ ಉದ್ದೇಶ ಏನಿರ್ಬೋದು ಹಾಗಾದ್ರೆ?
ಅಲ್ಲ, ಅವರು ಸಂಬಂಧಿ ಹಿತೈಷಿ ಅನ್ನೋದ್ರಿಂದ ನಾನು ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ, ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ಅವರು ಓದಿರೋರು, ನಾನು ಜಾಲಹಳ್ಳಿ ಗೌರ್ಮೆಂಟ್ ಸ್ಕೂಲು ಓದಿರೋರು, ಅದು ಕೇಳಿದ್ದಾರೆ ಅಷ್ಟೇ. ಅದಕ್ಕೆ ಒಳ್ಳೇದು ಕೇಳಿದ್ದಾರೆ ಅಂತೇಳಿ ನಾನು ಒಪ್ಕೊಂಡಿದ್ದೀನಿ.
ಬೇಸರ ಇಲ್ಲ ತಮಗೆ ಕೇಳಿದ್ರೆ?
ಏ ಏನು ಬೇಸರ, ದೊಡ್ಡವರೇ. ಈಗ ಯಾರಾದರೂ ಹಿರಿ, ಅವರೆಲ್ಲ ಹಿರಿಯರು, ಮಾರ್ಗದರ್ಶಕರು ನಮಗೆಲ್ಲ, ಮಾಡಲ್ಸ್ ಅವರೆಲ್ಲ, ನಮಗೆಲ್ಲ ಮಾಡಲ್ಸ್ ಅವರೆಲ್ಲ. ನಾವು ಅದನ್ನು ಫಾಲೋ ಮಾಡಬೇಕು. ಮತ್ತು ಜನ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ, ಅಂತಸ್ತು ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮದು ಕರ್ತವ್ಯ ಇದೆಯಲ್ಲ, ಜನದ ತೀರ್ಮಾನಕ್ಕೆ ನಾವು ತಲೆಬಾಗಬೇಕಲ್ಲ. ಅದಕ್ಕೆ ಜನದ ತೀರ್ಮಾನಕ್ಕೆ ಅವ್ರು ಗೌರವ ಸ್ಥಾನ ಕೊಟ್ಟಿದ್ದಾರೆ, ನಾವು ರೆಸ್ಪೆಕ್ಟ್ ಕೊಡ್ತೀವಿ ಅಷ್ಟೆ.
ಈ ಮಾರ್ಮಿಕ ಉತ್ತರದ ಬದಲಾಗಿ ತಾವು ಕಾನೂನು ಹೋರಾಟನ ನಡೆಸ್ಬೋದಿತ್ತು.
ಹೊರತುಪಡಿಸಿ
ಅಲ್ಲ, ಈಗ ಹೇಳಿದ್ರೆ ಈ
ಎಲ್ಲ ಕೋರ್ಟ್ ನನ್ನ ಪರವಾಗಿದ್ದಪ್ಪ
ಸರ್ ಈಗ ಇಪ್ಪತ್ನಾಲ್ಕು
ಡಿಫಾರ್ಮೇಶನ್
ಬಿಡಪ್ಪ, ಸರಿಯಾಗಿ ಕೇಳಿ.
ಗಂಟೆ ಸರ್ ಇಪ್ಪತ್ನಾಲ್ಕು ಗಂಟೆ ಟೈಮು ಒಂದು ನಿಮ್ದು ಅಕ್ಸೆಪ್ಟ್ ಮಾಡ್ಲಿ ಅವರು, ಅವರೆಲ್ಲ ಬರೆದು ಕ್ಲೀನ್ ಆಗಿ ಮಾಡ್ಲಿ, ಅದ್ರ ಜೊತೆ Siddaramaiah ಅವ್ರದ್ದು ಕೊಡಿಸ್ಲಿ. ಇದು ನಿಮ್ಮ ಮಾತು.
ಇಲ್ಲ ಅಂದ್ರೆ ಅವ್ರು
ಇಲ್ಲ ಅಂದ್ರೆ ಆ ನಾಲ್ಕು ಜನ ಸಚಿವರು ರಾಜೀನಾಮೆ ಕೊಡ್ಲಿ.
ಆ ನಾಲ್ಕು ಜನ ಮಂತ್ರಿ ರಾಜೀನಾಮೆ ಕೊಡ್ಲಿ.
ಹಾಂ, ಪರಮೇಶ್ವರ್ ಬಿಟ್ಟು ಅಂತ ಹೇಳಿದ್ದೀನಿ.
ಪರಮೇಶ್ವರ್
ಅವ್ರ ಮುಖ್ಯ, ಅವ್ರು ಸಿ ಎಂ ಆಗೋರು.
ಯಾಕೆ ಸರ್ ಪರಮೇಶ್ವರ್ ಅವ್ರ ಮೇಲೆ ಪ್ರೀತಿ?
ಕಾಳಜಿ ಜಾಸ್ತಿ ಇದೆ ಹಂಗಿದೆ.
ಸರ್, ಇನ್ನೊಂದು ಬಹಳ ಸರ್ ಇನ್ನೊಂದು ಬಹಳ ಮುಖ್ಯ ಪ್ರಶ್ನೆ, ನೀವು ಉತ್ತರ ಕೊಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ. ಚುನಾವಣಾ ರಾಜಕೀಯದಲ್ಲಿ ಕೃಷ್ಣ ಬೈರೇಗೌಡರು ಬೇರೆ ಪಾರ್ಟಿಯಲ್ಲಿದ್ರು ಕೂಡ ಅಲ್ಲಿ ಚುನಾವಣಾ ಸ್ಪರ್ಧೆಯನ್ನು ಮಾಡುವಾಗ ತಮ್ಮ ಆಶೀರ್ವಾದವನ್ನು ಕೇಳೋದಕ್ಕೆಲ್ಲ ಪಾಪ ಪ್ರಯತ್ನ ಮಾಡ್ತಾ ಇದ್ರು, ಬರ್ತಾ ಇದ್ರು ಅಂತ ಸುದ್ದಿಗಳನ್ನ ನಾವು ಕೇಳಿದ್ವಿ. ಈ ಬಾರಿ ತಾವೇನೋ ಅವ್ರಿಗೆ ಸಹಕಾರ ಮಾಡಿದ ಅನ್ನೋ ಕಾರಣ ಕೋಪ ಮಾಡ್ಬಿಟ್ಟು ಪ್ರೆಸ್ ಮೀಟ್ ಮಾಡಿ ಈ ರೀತಿ ಆರೋಪ ಮಾಡಿದ್ರ ಸರ್?
ಇಲ್ಲ, ನನಗೆ ನೋಡಿ ಆ ಥರ ದ್ವೇಷದ ರಾಜಕಾರಣ ಮಾಡುವಂಥ ಮನಸ್ಸಿಲ್ಲ ನನಗೆ ಫಸ್ಟ್ ಆಫ್ ಆಲ್. ಇನ್ನು ನಮ್ಮ ಲೆಕ್ಕದಲ್ಲಿ ಯಂಗ್ಸ್ಟರ್ ಇದ್ದಾರೆ, ಬೆಳ್ಕೊಂಡ್ಲಿ, ಒಳ್ಳೇದಾಗಲಿ, ಒಳ್ಳೆ ದಾರಿಯಲ್ಲಿ ಹೋಗಲಿ ಅನ್ನೋ ದೃಷ್ಟಿಯಿಂದ ನನ್ನ ಹತ್ರ ಏನೇ ಬಂದರೂ ಕೂಡ ಯಾರೋ ಒಬ್ಬರು ಬೆಳೀತಾ ಇದ್ದಾರೆ, ಬೆಳೀಲಿ ಅನ್ನೋ ದೃಷ್ಟಿಯಿಂದ ನಾನು ಏನು ಮಾಡೋಕ್ಕೆ ಹೋಗಿಲ್ಲ. ಅದರಿಂದ ನನಗೆ ಆ ಥರದ ದ್ವೇಷ ಭಾವನೆ ಏನಿಲ್ಲ. ನಾನು ಮತ್ತೆ ಅವ್ರು ಸವಾಲು ಹಾಕಿದ್ದಾರೆ, ನಾನು ದೇವರಾಣೆ ಸವಾಲು ಹಾಕಕ್ಕೆ ಹೋಗಲ್ಲ. ನಾನು ವಿನಂತಿಯಿಂದ ಪ್ರಾರ್ಥನೆ ಮಾಡಿದ್ದೀನಿ, ಕಳಕಳಿಯಿಂದ ಹೇಳಿದ್ದೀನಿ. ಮಾರಲ್ ಅಂತ ಹೇಳಿದ್ದಾರೆ, ಮಾರಲ್ಲು ಕನ್ನಡದಲ್ಲಿ ನೈತಿಕತೆ, ಇವೆರಡು ನೈತಿಕತೆ ಮಾರಲ್ ತಾವು ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ರಾತ್ರಿಯೆಲ್ಲ ಯೋಚನೆ ಮಾಡಿ ಒಂದು ಸ್ಟೇಟ್ಮೆಂಟನ್ನು ನಾನು ಕೊಟ್ಟಿದ್ದೀನಿ.
ಸರ್, ಈಗ ನೀವು ಇಲ್ಲಿ ಸಚಿವರು ಮತ್ತೆ ಸಿಎಂ ಅವರ ರಾಜೀನಾಮೆ ಕೊಡ್ತಾ ಇದ್ರಿ, ಆ ಕಡೆಗೆ ಜಿ ಟಿ ದೇವೇಗೌಡರು ಮಾತಾಡಿದ್ದಾರೆ ಸರ್ ಅಲ್ಲಿ ವೇದಿಕೆಗಳೆಲ್ಲ, ಯಾರೆಲ್ಲ ಎಫ್ I R ಆಗಿದ್ದಾರೆ ಅವರೆಲ್ಲರೂ ಕೂಡ ರಾಜೀನಾಮೆ ಕೊಟ್ಬಿಡ್ಲಿ ಅನ್ನೋಂಥದ್ದು ಸಿಎಂ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸರ್.
ಸರ್, ಅವೆಲ್ಲ ಮಾಡಿದ್ದಾರೆ. ಅಂದ್ರೆ ಕುಮಾರಸ್ವಾಮಿಗೂ ಎಲ್ಲ ಒಂದ್ ಕಡೆ
ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿರೋರು ಅವ್ರಿಗೆ ಗೊತ್ತಿರ್ಬೇಕು ಸರ್.
ಅವರು ಅವರು ರಾಜೀನಾಮೆ.
ನೋಡಿ, ಅವರು ಕಾಂಗ್ರೆಸ್ ಅವರು ಭಾಳ ಜನದ ರಾಜೀನಾಮೆ ಕೇಳಿದ್ದಾರೆ, ಬಿ ಜೆ ಪಿಯವ್ರದ್ದು ಕೇಳಿದ್ದಾರೆ, ಕಾಂಗ್ರೆಸ್ ಅವರು ಕೇಳಿದ್ದಾರೆ.
ಅದು ಅವರವ್ರಿಗೆ ಸಂಬಂಧಪಟ್ಟಂತೆ ಅವರೆಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಮ್ದೇನು ತಪ್ಪಿಲ್ಲ, ನಾವು ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಅವರೆಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಎಲ್ಲರೂ ಇವ್ರು ಯಾರ್ಯಾರು ರಾಜೀನಾಮೆ ಕೇಳಿದಾರೋ ಅವರೆಲ್ಲರೂ ಕೂಡ ಕ್ಲಾರಿಫಿಕೇಶನ್ ಮಾಡಿ ನಮ್ದೇನು ತಪ್ಪಿಲ್ಲ, ನಾವು ಯಾಕೆ ಕೊಡಬೇಕು ಅಂತ ಕೇಳಿದ್ದಾರೆ. ನಂದು ವಿಚಾರ ಡಿಫ್ರೆಂಟು. ನಂದು ಎಲ್ಲ ಕೋರ್ಟ್ಗಳು ನಿಪರ ನಿರಪರಾಧಿ ಅಂತ ಮಾಡಿದ್ದಾರೆ. ಪುಣ್ಯಕ್ಕೆ ಕೋರ್ಟ್ಗೆ ನಾನು ತಲೆಬಾಗಿ ನಮಸ್ಕಾರ ಹಾಕ್ತೀನಿ, ಎಲ್ಲರೂ ನಿರಪರಾಧಿ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅವರು ನನ್ನ ಅಪರಾಧಿ ಅಂತ ಹೇಳಿದ್ದಾರೆ. ಅದಕ್ಕಿಂತ ನನಗನ್ಸ್ತತೆ ಈ ದೇಶದಲ್ಲಿ ಒಂದು ಅವ್ರದೇ ಒಂದು ಕೋರ್ಟ್ ಮಾಡಿಬಿಡ್ಬೇಕು ಇನ್ಮೇಲೆ. ಅವ್ರದೇ ಕೋರ್ಟ್ ಮಾಡಿ ಅವ್ರೇನು ತೀರ್ಮಾನ ಕೊಡ್ತಾರೋ ಅದೇ ಪಕ್ಕಾ ಅಂತ ನಾವು ತಿಳ್ಕೊಬೇಕಾಗ್ತೈತೆ.